ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Okay, for example Monetary Policy Committee ಇದನ್ನ ಏನು ಮಾಡ್ತಾರೆ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅಮೆಂಡ್ಮೆಂಟ್ ಮಾಡ್ತಾರೆ. ಸೊ ಯಾವ ಆ್ಯಕ್ಟಿಗೆ ಅಮೆಂಡ್ಮೆಂಟ್ ಮಾಡ್ತಾರೆ? Nineteen thirty four R B I act. Okay, act amendment ಮಾಡಿ ಇದಕ್ಕೆ ಏನು ಮಾಡ್ತಾರೆ, ಸ್ಟ್ಯಾಟ್ಯೂಟರಿ ಸ್ಟೇಟಸ್ ಕೊಡ್ತಾರೆ ಈ ಒಂದು ಕಮಿಟಿಗೆ. ಓಕೆ, ಇಂಡಿಯಾದಲ್ಲಿ ಇದು ಏನು ಮಾಡುತ್ತೆ, ಇನ್ಫ್ಲೇಷನ್ ಕಂಟ್ರೋಲ್ ಮಾಡುತ್ತೆ. ಇನ್ಫ್ಲೇಷನ್ ಕಂಟ್ರೋಲ್ ಮಾಡುತ್ತೆ. ಇನ್ಫ್ಲೇಷನ್ ಅಂದರೆ ಹಣದುಬ್ಬರ ಕಂಟ್ರೋಲ್ ಮಾಡುತ್ತೆ. ಓಕೆ, ಇದ್ರ ಬಗ್ಗೆ ಡಿಟೇಲ್ ಆಗಿ ಏನು ಮಾಡೋಣ, ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟು ವಿಠಲ್ ಭಾಯಿ ಪಟೇಲ್ ಇವರು ಸ್ವರಾಜ್ ಪಾರ್ಟಿ ಅಂತ ಮಾಡ್ ಮಾಡ್ತಾರೆ. ಸ್ವರಾಜ್ ಪಾರ್ಟಿ ಕೋ ಫೌಂಡರ್ ಇವರು, ಕೋ ಫೌಂಡರ್. ಓಕೆ, ಸ್ವರಾಜ್ ಪಾರ್ಟಿನ ಕೋ ಫೌಂಡರ್ ಆಗಿರ್ತಾರೆ ಇವರು ವಿಠಲ್ ಭಾಯಿ ಪಟೇಲ್ ಅವರು. ಓಕೆ, ಇವ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ನೆಕ್ಸ್ಟು I N S Kadmatt, ಇದು ಇಂಡಿಯನ್ ನೇವಲ್ ಶಿಪ್. ಇದು ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ, ನೆಕ್ಸ್ಟ್ ಇದ್ರ ರೋಲ್ ಏನೋ ನೋಡೋಣ ನಾವಿಲ್ಲಿ. ಓಕೆ, ನೆಕ್ಸ್ಟು ಮಟುವಾ ಕಮ್ಯುನಿಟಿ, ಇವ್ರದ್ದು historical background historical background next ಯಾವ ಒಂದು ಸ್ಟೇಟಲ್ಲಿ ಬರ್ತಾರೆ ನೋಡೋಕ್ಕೆ, ಜಾಸ್ತಿ ನೋಡೋಕೆ ಸಿಗ್ತಾರೆ ನೋಡೋಣ. ನೆಕ್ಸ್ಟು ಬ್ಲೂ ಬ್ಲೂಮ್ ಸಿಂಡ್ರೋಮ್ ಅಂತ ಬರುತ್ತೆ. ಸೊ ಇದು ಯಾಕೆ ಬರುತ್ತೆ ಡಿಸೀಸು, ನೆಕ್ಸ್ಟ್ ಇದರ ಸಿಂಪ್ಟಮ್ಸ್ ಏನು ನೋಡೋಣ, ಯಾವ ಕಮ್ಯುನಿಟಿಲಿ ಜಾಸ್ತಿ ಸ್ಪ್ರೆಡ್, ಎಲ್ಲಿ ಜಾಸ್ತಿ ಇದು ನೋಡೋಕ್ಕೆ ಸಿಗುತ್ತೆ. ನೆಕ್ಸ್ಟು ಮಧುಮಲೈ ಟೈಗರ್ ರಿಸರ್ವ್, ಈ ಒಂದು ಟೈಗರ್ ರಿಸರ್ವ್ ಇದೊಂದು ಲಾರ್ಜರ್ ಬಯೋಸ್ಫಿಯರ್ ರಿಸರ್ವ್ದು ಪಾರ್ಟ್ ಇದೆ. ಇದು ಬಯೋಸ್ಫಿಯರ್ ರಿಸರ್ವ್, ಯಾವ ಬಯೋಸ್ಫಿಯರ್ ರಿಸರ್ವ್ ಅಂತ ನೋಡೋಣ. ನೆಕ್ಸ್ಟ್ ಯಾವ ಸ್ಟೇಟಲ್ಲಿ ಬರುತ್ತೆ ಇದು ನೋಡೋಣ. ನಮಸ್ತೆ ಪ್ರೋಗ್ರಾಮ್ ಯಾವ ಮಿನಿಸ್ಟ್ರೀಸು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾವೆ ನೋಡೋಣ. ನೆಕ್ಸ್ಟು ನಮಸ್ತೆ ಸ್ಕೀಮ್ದು ಅಬ್ಜೆಕ್ಟಿವ್ ನೋಡೋಣ. ಇಲ್ಲಿ ಅಬ್ಜೆಕ್ಟಿವ್ ಅಬ್ಜೆಕ್ಟಿವ್ ಏನಂತ ನೋಡೋಣ. ನೆಕ್ಸ್ಟ್ ಯಾವ ಸೆಕ್ಟರಲ್ಲಿ ಇದು ವರ್ಕ್ ಆಗ್ತಾ ಇದೆ ನೋಡೋಣ. Okay, let start the discussion. First concept, Monetary Policy Committee. Who chairs the Monetary Policy Committee of India? ಭಾರತದ ಹಣಕಾಸು ನೀತಿ ಸಮಿತಿಯ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಓಕೆ, ಸ್ಟೇಟ್ ಕ್ವಶನ್ ಇದೆ. Okay, answer will be R B I governor. Governor ಇದನ್ನ ಏನು ಮಾಡ್ತಾರೆ, ಚೇರ್ ಮಾಡ್ತಾರೆ. ಇಲ್ಲ ನೋಡ್ತೀವಿ, M P C created under R B I Act nineteen thirty four. Okay, amended two thousand sixteen ಅಲ್ಲಿ ಏನು ಮಾಡ್ತಾರೆ, ಅಮೆಂಡ್ಮೆಂಟ್ ಮಾಡ್ತಾರೆ ಇದಕ್ಕೆ. ಓಕೆ, ಎಂ ಪಿ ಸಿ ಯಾವ ಒಂದು ಆ್ಯಕ್ಟಲ್ಲಿ ಕ್ರಿಯೇಟ್ ಮಾಡಿದ್ದಾರೆ? Nineteen thirty four R B I Act. Next ಇದನ್ನ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಅಮೆಂಡ್ಮೆಂಟ್ ಮಾಡ್ತಾರೆ, ಇದಕ್ಕೆ ಅಮೆಂಡ್ಮೆಂಟ್ ತೊಗೊಂಡ್ಬರ್ತಾರೆ. ಇವಾಗ ಎಂ ಪಿ ಸಿ ಅಲ್ಲಿ ನಾವೇನು ನೋಡ್ತೀವಿ, ಸಿಕ್ಸ್ ಮೆಂಬರ್ಸ್ ನೋಡ್ತೀವಿ. Three members from R B I ನೋಡ್ತೀವಿ, R B I. Okay, next three members Government of ಇಂಡಿಯಾದಿಂದ ನೋಡ್ತೀವಿ. ಓಕೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ನೋಡ್ತೀವಿ. ಆರ್ ಬಿ ಐ ಗವರ್ನರ್ ಏನು ಮಾಡ್ತಾರೆ, ಚೇರ್ ಮಾಡ್ತಾರೆ, ಚೇರ್ಮನ್ ಅವರೇ ಇದಕ್ಕೆ. ನೆಕ್ಸ್ಟು ಅಬ್ಜೆಕ್ಟಿವ್ ನೋಡ್ತೀವಿ, control inflation through repo rate. Repo rate repo rate ಇದಕ್ಕೆ ಏನಂತ ಕರಿತೀವಿ, ಪಾಲಿಸಿ ರೇಟ್ ಅಂತ ಕೂಡ ಕರಿತೀವಿ. ಪಾಲಿಸಿ ರೇಟ್ ಅಂತ ಕೂಡ ಇಲ್ಲಿ ನಾವು ಕರಿತೀವಿ. ಓಕೆ, ಇದರಿಂದ ಏನು ಮಾಡ್ತಾರೆ, ಇನ್ಫ್ಲೇಷನ್ ಕಂಟ್ರೋಲ್ ಮಾಡ್ತಾರೆ. Okay, decisions by majority vote ಅಂತ ಇದೆ. ಮೆಜಾರಿಟಿ ವೋಟು ಸಪೋಸ್ ಇಲ್ಲಿ ಮೂರು ಇದ್ದಾರೆ, ಇಲ್ಲಿ ಮೂರು, ಸಿಕ್ಸ್. ಇವಾಗ ಏನಾಗುತ್ತೆ, ಈಕ್ವಲ್ ಆಗುತ್ತೆ. ಸಪೋಸ್ ಈಕ್ವಲ್ ಆದಾಗ ಏನು ಮಾಡ್ತಾರೆ, ಆರ್ ಬಿ ಐ R B I governor ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ ಇಲ್ಲಿ ಸೆಕೆಂಡ್ ವೋಟ್ ಹಾಕ್ತಾರೆ, ಸೆಕೆಂಡ್ ವೋಟ್ ಮಾಡ್ತಾರೆ. ಇದಕ್ಕೇನಂತ ಕರಿತೀವಿ? ಕ್ಯಾಸ್ಟಿಂಗ್ ವೋಟ್ ಅಂತ ಕರಿತೀವಿ. ಕ್ಯಾಸ್ಟಿಂಗ್ ವೋಟ್ ಅಂತ ಕೂಡ ಇಲ್ಲಿ ಕರಿತೀವಿ. ಇದು ಇಂಪಾರ್ಟೆಂಟ್ ಇದೆ. ಓಕೆ, ಸೊ ಹಾಕ್ಬಿಟ್ಟು ಇಲ್ಲಿ ಏನಾಗುತ್ತೆ, ಮೆಜಾರಿಟಿ ವೋಟಿಂದ ಡಿಸಿಷನ್ ತಗೊಳ್ತಾರೆ. Okay, M P C committee first recommend ಮಾಡಿದ್ದು ಯಾವುದು ಅಂದರೆ Urjit Patel committee. Urjit Patel committee recommend ಮಾಡುತ್ತೆ, ಇದನ್ನ ಫಾರ್ಮ್ ಮಾಡಿ ಈ ತರ ಒಂದು ಕಮಿಟಿನ ಎಸ್ಟಾಬ್ಲಿಷ್ ಮಾಡಿ ಅಂತೇಳಿ. ಓಕೆ, ಮಾನಿಟರಿ ಪಾಲಿಸಿ ಕಮಿಟಿನ ಮೊದಲು ಏನಿತ್ತು, ಮಾನಿಟರಿ ಪಾಲಿಸಿ ಕಮಿಟಿ ಅಂತಿರಲಿಲ್ಲ, ಅಡ್ವೈಸರಿ ಕಮಿಟಿ ಅಂತ ಕರಿತಿದ್ರು. ಓಕೆ ಓಕೆ ನೆಕ್ಸ್ಟ್ ಇದು ಮಾನಿಟರಿ ಪಾಲಿಸಿ ಕಮಿಟಿ ಆಯಿತು. ನಾವಿಲ್ಲಿ ನೋಡ್ ಏನು ನೋಡ್ತೀವಿ, ಏನು ಮಾಡುತ್ತೆ, ಪಾಲಿಸಿ ರೇಟ್ ಮಾಡುತ್ತೆ ಇದು repo rate. Currently repo rate ಎಷ್ಟಿದೆ ಇವಾಗ? ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ ಇಂಡಿಯಾದಲ್ಲಿ. Okay, as of two thousand twenty five. Next ಹಾಗಾದ್ರೆ ರೆಪೋ ರೇಟ್ ಯಾವ ಥರ ವರ್ಕ್ ಆಗುತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ತೀವಿ ನಾವು, ಆರ್ ಬಿ ಐ ಇದೆ, ಆರ್ ಬಿ I ಇದೆ ಏನು ಮಾಡುತ್ತೆ, ಸೆವೆರಲ್ ಬ್ಯಾಂಕ್ಸ್ ನೋಡ್ತೀವಿ, bank one, bank two, bank three. So ಇವು ಈ ಥರ ಬ್ಯಾಂಕ್ ಬ್ಯಾಂಕ್ ಏನು ಮಾಡ್ತವೆ, ಆರ್ ಬಿ ಐ ಏನು ಮಾಡುತ್ತೆ, ಶಾರ್ಟ್ ಟರ್ಮ್ ಲೆಂಡ್ ಮಾಡುತ್ತೆ, ಶಾರ್ಟ್ ಟರ್ಮ್ ಹಣ ಕೊಡುತ್ತೆ ಇವಾಗೆಲ್ಲ. ರೆಪೋ ರೇಟ್ ಈ ಒಂದು ರೇಟ್ ರೇಟ್ ಪ್ರಕಾರ ಇವುಗಳಿಗೆ ಏನು ಮಾಡುತ್ತೆ, ಹಣ ಕೊಡುತ್ತೆ ಶಾರ್ಟ್ ಟರ್ಮ್ ಇವಾಗ ಬೇಕಾದ್ರೆ. ಓಕೆ, ಇದರಿಂದ ಏನಾಗುತ್ತೆ ಮಾರ್ಕೆಟಲ್ಲಿ ಈ ರೆಪೋ ರೇಟ್ ಇನ್ಕ್ರೀಸ್ ಮತ್ತು ಡಿಕ್ರೀಸ್ ಮಾಡೋದ್ರಿಂದ ಏನಾಗುತ್ತೆ, ಸಪೋಸ್ ಇನ್ಕ್ರೀಸ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಏನಾಗುತ್ತೆ, ಬರೋವಿಂಗ್ ಏನು ಏನಾಗುತ್ತೆ, ಕಾಸ್ಟ್ಲಿ ಆಗುತ್ತೆ. ಕಾಸ್ಟ್ಲಿ ಆಗುತ್ತೆ ಅಂತಂದ್ರೆ ಏನು, ಇಂಟ್ರೆಸ್ಟ್ ರೇಟ್ ಹೆಚ್ಚಾಗುತ್ತೆ, ಇಂಟ್ರೆಸ್ಟ್ ರೇಟ್ ಹೆಚ್ಚಾಗುತ್ತೆ. ಇದರಿಂದ ಮನಿ ಸಪ್ಲೈ ಮಾರ್ಕೆಟಲ್ಲಿ ಮನಿ ಸಪ್ಲೈ ಅಂತ ಕರಿತೀವಿ, ಮನಿ ಸಪ್ಲೈ ಏನಾಗುತ್ತೆ, ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ. ಮನಿ ಸಪ್ಲೈ ಕಡಿಮೆ ಆಗೋದ್ರಿಂದ ನಾವೇನು ನೋಡ್ತೀವಿ, ಇನ್ಫ್ಲೇಷನ್ ಕಂಟ್ರೋಲ್ ಆಗೋದನ್ನು ನೋಡ್ತೀವಿ, ಇನ್ಫ್ಲೇಷನ್ ಕಡಿಮೆ ಆಗೋದನ್ನು ನೋಡ್ತೀವಿ. ಇನ್ಫ್ಲೇಷನ್ ಅಂತಂದ್ರೆ ಏನು, ಹಣದುಬ್ಬರ, ಹಣದುಬ್ಬರ ಕಡಿಮೆ ಆಗೋದನ್ನ ನೋಡ್ತೀವಿ. ಸಪೋಸ್ ಇದನ್ನ ರೆಪೋ ರೇಟ್ ಕಡಿಮೆ ಮಾಡಿದ್ರು ಅಂತಂದ್ರೆ ಏನಾಗುತ್ತೆ, ಎಕಾನಮಿಯಲ್ಲಿ ಸ್ಟಿಮ್ಯುಲೇಟ್ ಆಗುತ್ತೆ. ಅಂತಂದ್ರೆ ಏನು, ಈ ಬ್ಯಾಂಕ್ ಇವಾಗ ಏನ್ ಮಾಡ್ತವೆ, ಇವುಗಳಿಗೆ ಇಲ್ಲಿ ಕಡಿಮೆ ಇಂಟ್ರೆಸ್ಟ್ಗೆ ದುಡ್ಡು ಸಿಕ್ಕಿರುತ್ತೆ, ಅವಾಗ ಇವ್ರು ಏನ್ ಮಾಡ್ತಾರೆ, ಇಂಟ್ರೆಸ್ಟ್ ಕಡಿಮೆ ಮಾಡ್ತಾರೆ, ಇಂಟ್ರೆಸ್ಟ್ ಕಡಿಮೆ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಇಂಟ್ರೆಸ್ಟ್ ಕಡಿಮೆ ಆಗೋದ್ರಿಂದ ಮನಿ ಸಪ್ಲೈ ಇನ್ಕ್ರೀಸ್ ಆಗುತ್ತೆ. ಜಾಸ್ತಿ ಜನ ಏನ್ ಮಾಡ್ತಾರೆ, ಬರೋ ಮಾಡ್ತಾರೆ. ಓಕೆ, ಅವಾಗ ಏನಾಗುತ್ತೆ, ಮನಿ ಸಪ್ಲೈ ಇನ್ಕ್ರೀಸ್ ಆಗುತ್ತೆ, ಮನಿ ಸಪ್ಲೈ ಇನ್ಕ್ರೀಸ್ ಆಗುತ್ತೆ. ಇದೇನಾಗುತ್ತೆ, ಎಕಾನಮಿಯಲ್ಲಿ ಎಕಾನಮಿಯಲ್ಲಿ ಸ್ಟಿಮ್ಯುಲೇಟ್ ಆಗುತ್ತೆ ಅಂತ ಕರಿತೀವಿ ನಾವು. ಸ್ಟಿಮ್ಯುಲೇಟ್ ಆಗುತ್ತೆ ಅಂತಂದ್ರೆ ಏನು, ಸ್ಟಿಮ್ಯುಲೇಟ್ ಆಗುತ್ತೆ ಅಂದ್ರೆ ಏನಂತಂದ್ರೆ, ನಮ್ಮ ಹತ್ರ ಹಣ ಇದೆ, ಇವಾಗ ಜಾಸ್ತಿ ಹಣ ತಗೊಂಡಿದ್ವಿ, ಹಣ ಇದೆ, ನಾವೇನೇನ್ ಮಾಡ್ತೀವಿ, ಜಾಸ್ತಿ ಸ್ಪೆಂಡ್ ಮಾಡ್ತೀವಿ, ಸ್ಪೆಂಡ್ ಮಾಡ್ತೀವಿ, ಪರ್ಚೇಸ್ ಮಾಡ್ತೀವಿ. ಓಕೆ, ಪರ್ಚೇಸ್ ಮಾಡ್ತೀವಿ. ಇದರಿಂದ ಎಕಾನಮಿ ಎಕಾನಮಿ ಏನಾಗುತ್ತೆ, ಮತ್ತೆ ಬೂಮ್ ಆಗುತ್ತೆ. ಬೂಮ್ ಅಂತಂದ್ರೆ ಇಲ್ಲಿ ಏನಾಗುತ್ತೆ, ಸ್ಪೆಂಡ್ ಮಾಡ್ತಿದ್ವಿ, ಪರ್ಚೇಸ್ ಮಾಡ್ತೀವಿ, ಇದರ ಅರ್ಥ ಏನು, ಡಿಮ್ಯಾಂಡ್ ಕ್ರಿಯೇಟ್ ಆಯಿತು. ಓಕೆ, ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಓಕೆ, ಡಿಮ್ಯಾಂಡ್ ಕ್ರಿಯೇಟ್ ಅಂತಂದ್ರೆ ಸಪ್ಲೈ ಕೂಡ ಮಾಡಲೇಬೇಕು. ಸೊ ಹಿಂಗಾಗಿ ಇದೊಂದು ಕಂಪ್ಲೀಟ್ ಆಗಿ ಒಂದು ಸರ್ಕಲ್ ತರ, ಸೈಕಲ್ ತರ ವರ್ಕ್ ಆಗುತ್ತೆ. ಓಕೆ, ಸೈಕಲ್. ಸೊ ನೆಕ್ಸ್ಟ್ ಇದೆಲ್ಲ ನೋಡಿದ್ವಿ. ಓಕೆ, ನೆಕ್ಸ್ಟ್ ಇವಾಗ ಇನ್ಫ್ಲೇಷನ್ ಯಾರು ಸೆಟ್ ಮಾಡ್ತಾರೆ ಇಂಡಿಯಾದಲ್ಲಿ? Inflation inflation target inflation target ಅಂತ ಕರಿತೀವಿ. ಹಣದುಬ್ಬರದ ಟಾರ್ಗೆಟ್ ಯಾರು ಸೆಟ್ ಮಾಡ್ತಾರೆ? ಕ್ವಶನ್ ಅರೈಸ್ ಆದರೆ ಗೌರ್ಮೆಂಟ್ ಸೆಟ್ ಮಾಡುತ್ತೆ. Okay, government of India set ಮಾಡುತ್ತೆ in in consultation with R B I. Okay, in consultation with R B I important. Okay, once in every five years, once in every five ಇಯರ್ಸ್ಗೆ set ಮಾಡುತ್ತೆ. Okay, five years.
ಗೌರ್ಮೆಂಟ್ ಇನ್ಫ್ಲೇಷನ್ ಟಾರ್ಗೆಟ್ ಸೆಟ್ ಮಾಡುತ್ತೆ. ನೆಕ್ಸ್ಟ್ ಮಾನಿಟರಿ ಪಾಲಿಸಿ ಕಮಿಟಿ ಏನಂತಂದ್ರೆ ಇಯರ್ಲಿ ಎಷ್ಟು ಅಂದರೆ ಫೋರ್ ಟೈಮ್ಸ್ ಮೀಟಿಂಗ್ ಕಂಡಕ್ಟ್ ಮಾಡುತ್ತೆ. ಫೋರ್ ಟೈಮ್ಸ್ ಅಂತಂದರೆ ಮೂರು ತಿಂಗಳು ಒಂದ್ಸಲ, ತ್ರೀ ಮಂತ್ಸ್ ಕ್ವಾರ್ಟರ್ಗೆ ಇದು ಮೀಟಿಂಗ್ ಸೆಷನ್ ಇರ್ತವೆ ಇದ್ರದ್ದು ಮಾನಿಟರಿ ಪಾಲಿಸಿ ಕಮಿಟಿದು. Okay, monetary policy committee important for the exam. ಇಲ್ಲಿ ನಾವು ರೆಪೋ ರೇಟ್ ಕೂಡ ನೋಡಿದ್ವಿ. Okay, R B I governor role ನೋಡಿದ್ವಿ. ನೆಕ್ಸ್ಟ್ ಇನ್ಫ್ಲೇಷನ್ ಟಾರ್ಗೆಟ್ ಯಾರು ಮಾಡ್ತಾರೆ ಅಂತ ನೋಡಿದ್ವಿ. Okay, this is all important for the examination. Okay, will move to the next concept. Vithalbhai Patel. Vithalbhai Patel was the elder brother of which Indian leader? Vithalbhai Patel ಅವರು ಭಾರತೀಯ ನಾಯಕನ ಯಾರು ಎಲ್ಡರ್ ಬ್ರದರ್ ಅಂತ ಕೇಳಿದ್ದಾರೆ. Answer will be direct question ಇದೆ, ಸರ್ದಾರ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದ್ದು ಇವ್ರೇನಂತಂದ್ರೆ ಎಲ್ಡರ್ ಬ್ರದರ್ ಆಗಿದ್ರು, ಅಣ್ಣ ಆಗಿದ್ರು ಇವರು, ಎಲ್ಡರ್ ಬ್ರದರ್. ಇವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಪಾಲಿಟಿಕ್ಸ್ ಬರೋಕ್ಕಿಂತ ಮುಂಚೆನೆ ಇವ್ರು ಭಾಳ ಏನಾಗಿರ್ತಾರೆ ಆ ಟೈಮಲ್ಲಿ ಪಾಲಿಟಿಕ್ಸ್ ಎಂಡ್ ಇವರು ಏನು ಮಾಡಿರ್ತಾರೆ, ಪಾಲಿಟಿಕ್ಸು ಫೇಮಸ್ ಆಗಿರ್ತಾರೆ ಇವರು ಆ ಟೈಮಲ್ಲಿ ಮೇನ್ ಸ್ಟ್ರೀಮ್ ಇಂಡಿಯಾದಲ್ಲಿ. ಓಕೆ, ಸೊ ನಾವು ನೋಡ್ತೀವಿ ಈಗ ಏನಾಗತ್ತೆ ಅಂತಂದ್ರೆ elder brother of Vallabhbhai Patel ಅಂತ ಹೇಳಿದ್ವಿ. Next co founder of Swaraj Party ಅಂತ ನೋಡ್ತೀವಿ. ಓಕೆ, ಇಲ್ಲಿ ಏನಾಗುತ್ತೆ, ಇವರು ನೈನ್ಟೀನ್ ಟ್ವೆಂಟಿ ಟೂದಲ್ಲಿ ನೈನ್ಟೀನ್ ಟ್ವೆಂಟಿ ಟೂ ಚೌರಿ ಚೌರ ಘಟನೆ ನಡೆಯುತ್ತೆ. ಚೌರಿ ಚೌರ ಘಟನೆ ನಡೆಯುತ್ತೆ. ಇದರಿಂದ ಗಾಂಧೀಜಿ ಏನ್ ಮಾಡ್ತಾರೆ, non cooperation movement non cooperation ಮೂವ್ಮೆಂಟ್ನ ಏನ್ ಮಾಡ್ತಾರೆ, ಹಿಂದಕ್ಕೆ ತಗೊಳ್ತಾರೆ. ನಾವೇನ್ ನೋಡ್ತೀವಿ, ಅಸಹ ಅಸಹಕಾರ ಚಳವಳಿ ಅಂತ ನೋಡ್ತೀವಿ. ಅಸಹಕಾರ, ಓಕೆ, ಚಳವಳಿನ ಏನ್ ಮಾಡ್ತಾರೆ ಗಾಂಧೀಜಿಯವರು ಹಿಂದಕ್ಕೆ ತಗೊಳ್ತಾರೆ. ಸೊ ನೈನ್ಟೀನ್ ಟ್ವೆಂಟಿ ಟೂದಲ್ಲಿ ಕಾಂಗ್ರೆಸ್ ಸೆಷನ್ ನಡೆಯುತ್ತೆ. ಕಾಂಗ್ರೆಸ್ ಸೆಷನ್ ಇದಕ್ಕೆ ಏನಂತ ಕರಿತೀವಿ, ಗಯಾ ಸೆಷನ್ ಅಂತ ಕರಿತೀವಿ. ಗಯಾ ಸೆಷನ್ ಗಯಾ ಸೆಷನ್ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಏನ್ ಮಾಡ್ತಾರೆ, ಇಲ್ಲಿ ಸ್ಪ್ಲಿಟ್ ಆಗುತ್ತೆ ಸ್ಪ್ಲಿಟ್ ಆಗುತ್ತೆ ಸ್ಪ್ಲಿಟ್ ಆಗಿ ಏನಾಗುತ್ತೆ, ಇಲ್ಲಿ ಪ್ರೋ ಚೇಂಜರ್ಸು ಪ್ರೋ ಚೇಂಜರ್ಸ್ ಅಂತ ಕರಿತೀವಿ. ಅದ್ರ ಜೊತೆಗೆ ನೋ ಚೇಂಜರ್ಸ್ ಅಂತ ಎರಡು factions, no changers. So no changers ಅಲ್ಲಿ ನಾವು ಪ್ರೋ ಚೇಂಜರ್ಸ್ ಅಲ್ಲಿ ಯಾರ್ಯಾರು ನೋಡ್ತೀವಿ, ನಾವು ಮೋತಿಲಾಲ್ ನೆಹರು ನೋಡ್ತೀವಿ, ಸಿ ಆರ್ ದಾಸ್ ನೋಡ್ತೀವಿ. ಓಕೆ, ಇವ್ರನ್ನೆಲ್ಲ ನೋಡ್ತೀವಿ. ನೆಕ್ಸ್ಟ್ ಇದರಲ್ಲಿ ಏನ್ ನೋಡ್ತೀವಿ ನಾವು, ಸಿ ರಾಜಗೋಪಾಲಾಚಾರ್ಯಗಳನ್ನ ಸಿ ರಾಜಗೋಪಾಲಾಚಾರ್ಯನ ನೋಡ್ತೀವಿ ನೋ ಚೇಂಜರ್ಸ್ ಅಲ್ಲಿ. ಇವ್ರು ಏನ್ ಮಾಡ್ತಾರೆ, ನೋ ಚೇಂಜರ್ಸ್ ಏನ್ ಹೇಳ್ತಿರ್ತಾರೆ, ಕೌನ್ಸಿಲ್ ಎಂಟ್ರಿ ಕೌನ್ಸಿಲ್ ಎಂಟ್ರಿನ ಬೇಡ ಅಂತ ಹೇಳ್ತಾರೆ ಇವರು. ಬಟ್ ಪ್ರೋ ಚೇಂಜರ್ಸ್ ಏನ್ ಹೇಳ್ತಾರೆ, ಕೌನ್ಸಿಲ್ ಎಂಟ್ರಿ ಪ್ರಮೋಟ್ ಮಾಡ್ತಾರೆ. ಕೌನ್ಸಿಲ್ ಕೌನ್ಸಿಲ್ ಎಂಟ್ರಿನ ಪ್ರಮೋಟ್ ಮಾಡಿ, ಸೊ ನಾವು ಕೌನ್ಸಿಲ್ ಎಂಟ್ರಿ ಆಗಿ ಅಲ್ಲಿ ನಾವು ಏನ್ ಮಾಡೋಣ, ಫೈಟ್ ಮಾಡೋಣ ಅಂತ ಇವ್ರದ್ದು ಏಮ್ ಆಗಿರುತ್ತೆ. ಓಕೆ, ಸೊ ಅವಾಗ ಇದು ಏನ್ ಮಾಡ್ತಾರೆ ಇವರು, ಸ್ವರಾಜ್ ಪಾರ್ಟಿ ಸ್ಥಾಪಿಸ್ತಾರೆ. ಸ್ವರಾಜ್ ಪಾರ್ಟಿ ಸ್ವರಾಜ್ ಪಾರ್ಟಿ ಸ್ಥಾಪಿಸ್ಬಿಟ್ಟು ಲೆಜಿಸ್ಲೇಟಿವ್ ಲೆಜಿಸ್ಲೇಟಿವ್ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಎಂಟ್ರಿ ಕೊಡ್ತಾರೆ ಎಂಟ್ರಿ ಕೊಡ್ತಾರೆ. ಓಕೆ, ಈ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಇದೆ, ಇದಕ್ಕೆ ಇವರು ಕೂಡ ಹೋಗ್ತಾರೆ, ಇವರು ಕೂಡ ಏನ್ ಮಾಡ್ತಾರೆ, ಎಲೆಕ್ಟ್ ಆಗ್ತಾರೆ. ಯಾರು, ವಿಠಲ್ ಭಾಯ್ ಪಟೇಲ್ ಅವರು. ಓಕೆ, ನೆಕ್ಸ್ಟ್ ಇವ್ರು ಏನಾಗ್ತಾರೆ, ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಪ್ರೆಸಿಡೆಂಟ್ ಕೂಡ ಆಗ್ತಾರೆ. ಓಕೆ, ಪ್ರೆಸಿಡೆಂಟ್ ಕೂಡ ಆಗ್ತಾರೆ.
ಹಾಗಾದ್ರೆ ಇವ್ರು ಏನಂತಂದ್ರೆ ಫಸ್ಟ್ ಇಂಡಿಯನ್ ಇಂಡಿಯನ್ ಪ್ರೆಸಿಡೆಂಟ್ ಇವರು. ಓಕೆ, ಅಧ್ಯಕ್ಷರು ಅಥವಾ ಸ್ಪೀಕರ್ ಅಂತ ಕೂಡ ನಾವು ಇಲ್ಲಿ ಕರಿತೀವಿ ಇವ್ರನ್ನ. ಓಕೆ, ಇವ್ರ ಬಗ್ಗೆ ಇಲ್ಲಿ ಇಷ್ಟು ಇಂಪಾರ್ಟೆಂಟ್ ಆಗುತ್ತೆ. Okay, first Indian first Indian president of Central Legislative Assembly nineteen twenty five. ಇವ್ರದ್ದು ಇಷ್ಟು ಇಂಪಾರ್ಟೆಂಟು. ನಾವು ಇಲ್ಲಿ ಸ್ವರಾಜ್ ಪಾರ್ಟಿ ಬಗ್ಗೆ ನೋಡಿದ್ವಿ, ಪ್ರೋ ಚೇಂಜಸ್ ನೋ ಚೇಂಜಸ್ ಬಗ್ಗೆ ಕೂಡ ಇಲ್ಲಿ ನಾವು ಹೇಳಿದ್ವಿ. ನೆಕ್ಸ್ಟ್ ಇಲ್ಲಿ ಇದು ಗಯಾ ಗಯಾ ಸೆಷನ್. ಓಕೆ, ನಾವು ಇಲ್ಲಿ ಇಷ್ಟು ನಮ್ಗೆ ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಇಲ್ಲಿ ಮುಟ್ಟದೆ. Next concept I N S Kadmatt. I N S Kadmatt belongs to which class of ships? ಯಾವ ವರ್ಗದ ಹಡಗುಗಳಿಗೆ ಸೇರಿದೆ ಅಂತಿದೆ. ನಾವಿಲ್ಲಿ ನೋಡ್ತೀವಿ ಕಾರ್ವೆಟ್. ಇದೊಂದು ಕಾರ್ವೆಟ್ ಅಂತಂದ್ರೆ ಏನು, ಡೆಸ್ಟ್ರಾಯ್ಗಿಂತ ಸ್ವಲ್ಪ ಏನಾಗುತ್ತೆ, ಇಲ್ಲಿ ಚಿಕ್ಕದಿರ್ತವೆ, ಇವು ಸಣ್ಣದಿರ್ತವೆ. ಓಕೆ, ನಾವಿಲ್ಲಿ ನೋಡ್ತೀವಿ ಈ ತರ ನಾವು ನೋಡ್ತೀವಿ ಕಾರ್ವೆಟ್ನ. ಇದೊಂದು ಏನಂತ ಹೇಳಿದರೆ ಇಂಡಿಜಿನಸ್ಲಿ ಬಿಲ್ಟ್. ಇಂಡಿಜಿನಸ್ಲಿ ಬಿಲ್ಟ್ ಅಂದ್ರೆ ಸ್ವದೇಶಿ ನಿರ್ಮಾಣ, ಇದು ಸ್ವದೇಶಿ ನಿರ್ಮಾಣ. ಓಕೆ, ಸ್ವದೇಶಿ ನಿರ್ಮಾಣ ಆಂಟಿ ಸಬ್ಮರೀನ್ ವಾರ್ಫೇರ್ ಕಾರ್ವೆಟ್ ಅಂತ ಕರಿತೀವಿ. ಪ್ರಾಜೆಕ್ಟ್ ಟ್ವೆಂಟಿ ಏಟ್ ಅಲ್ಲಿ ನಿರ್ಮಾಣ ಮಾಡ್ತಾರೆ ಇದನ್ನ. ಪ್ರಾಜೆಕ್ಟ್ ಟ್ವೆಂಟಿ ಏಟ್ ಅಲ್ಲಿ ನಾವು ನಾಲ್ಕು ಈ ತರ ವೆಸಲ್ಸ್ ನ ನಿರ್ಮಾಣ ಮಾಡ್ತಿದ್ವಿ. ಓಕೆ, ಇದ್ರದ್ದು ಸೆಕೆಂಡ್ ಯಾವ್ದಂದ್ರೆ I N S ಕಿದ್ಮತ್ನ ಆಲ್ರೆಡಿ ಇದನ್ನು ಕಮಿಷನ್ ಮಾಡಿದ್ರಿ ಇವಾಗ. ಓಕೆ, ಸೊ ನೆಕ್ಸ್ಟ್ ಕೋಲ್ಕತ್ತಾದಲ್ಲಿ ಇದನ್ನು ಬಿಲ್ಡ್ ಮಾಡಿದ್ದಾರೆ. ಇದ್ರದ್ದು ಏನು ಯಾವ್ದರ ರೋಲ್ ಇದು, ಇದ್ರ ರೋಲ್ ಏನಂತಂದ್ರೆ ಆಂಟಿ ಸಬ್ಮರೀನ್ ಅಂತಂದ್ರೆ ಏನು? ಸೊ ನಾವಿಲ್ಲಿ ಇದು ಸಮುದ್ರ ನೋಡ್ತೀವಿ, ಇದ್ರ ಒಳಗಡೆ ಹೋಗ್ತಿರ್ತವೆ ಇವು. ನಾವೇನಂತ ಕರಿತೀವಿ ಅವಕ್ಕೆ? ಜಲಾಂತರ್ಗಾಮಿ ನೌಕೆ ಅಂತ ಕರಿತೀವಿ. ಇವು ಏನು ಜಲಾಂತರ್ಗ ಜಲಾಂತರ್ಗಾಮಿ ನೌಕೆ ಅಥವಾ ನಾವು ಸಬ್ಮರೀನ್ಸ್ ಅಂತ ಕರಿತೀವಿ ಇವಕ್ಕೆ, ಸಬ್ಮರೀನ್ಸ್. ಸಬ್ಮರೀನ್ಸ್ ಇದ್ರ ರೋಲ್ ಏನಂತಂದ್ರೆ ಇದೇನ್ ಮಾಡುತ್ತೆ, ಇವುಗಳನ್ನ ಡಿಟೆಕ್ಟ್ ಮಾಡುತ್ತೆ, ಡಿಟೆಕ್ಟ್ ಮಾಡಿ ಇವುಗಳನ್ನ ಡೆಸ್ಟ್ರಾಯ್ ಮಾಡುತ್ತೆ. ಅದಕ್ಕೆ ಇದು ಏನಂತ ಕರೀತಾರೆ, ಆಂಟಿ ಸಬ್ಮರೀನ್ ವಾರ್ಫೇರ್ ಅಂತ ಕರೀತಾರೆ. ಓಕೆ, ಇದು ಡಿಟೆಕ್ಟ್ ಮಾಡಿ ಫಾರ್ ಎಕ್ಸಾಂಪಲ್ ಈ ತರ ನಮ್ದು ಇಂಡಿಯಾ ಇದೆ, ಕೋಸ್ಟ್ ಲೈನ್ ಇದೆ, ಇಲ್ಲಿ ಏನಾದ್ರು ಎನಿಮಿ ವೆಸಲ್ಸ್, ಎನಿಮಿ ಸಬ್ಮರೀನ್ಸ್, ಇವಾಗ ಏನಂದ್ರೆ ಎನಿಮಿ ಸಬ್ಮರೀನ್ಸ್ ಇಲ್ಲಿ ಆಪರೇಟ್ ಮಾಡ್ತಾ ಇದ್ರೆ ಇವುಗಳನ್ನ ಏನ್ ಮಾಡ್ತಿದ್ದು ಡಿಟೆಕ್ಟ್ ಮಾಡುತ್ತೆ ಮತ್ತೆ ಇವುಗಳನ್ನ ಡೆಸ್ಟ್ರಾಯ್ ಮಾಡುತ್ತೆ. ಇದ್ರ ಬಗ್ಗೆ ಇಷ್ಟು ನಮಗೆ ಗೊತ್ತಿದ್ರೆ ಸಾಕು, will move to the next concept, Matua community. But who founded the Matua movement in nineteenth century? ಹತ್ತೊಂಬತ್ತನೇ ಶತಮಾನದಲ್ಲಿ ಈ ಒಂದು ಮಟುವಾ ಚಳವಳಿಯನ್ನು ಯಾರು ಸ್ಥಾಪಿಸಿದರು ಅಂತ ಕೇಳಿದರೆ answer will be Harichand Thakur ಅಂತ ಬರ್ತಾರೆ. ಹರಿಚಂದ್ ಠಾಕೂರ್ನ ಇದೇನ್ ಮಾಡ್ತಾರೆ, ಈ ಒಂದು ಕಮ್ಯುನಿಟಿನ ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಓಕೆ, ಯಾವ ಇವರೊಂದು ಏನಂತಂದ್ರೆ ಹಿಂದೂ ಸೆಕ್ಟ್, ಇದು ಹಿಂದೂ ಸೆಕ್ಟ್ಗೆ ಸಂಬಂಧಪಡ್ತಾರೆ. ಹಿಂದೂ ಸೆಕ್ಟ್ ಬಹಳ ಮಾರ್ಜಿನಲ್ ಸೆಕ್ಟ್ ಇವರು, ಮಾರ್ಜಿನಲ್ ಮಾರ್ಜಿನಲ್ ಮತ್ತೆ ಇವ್ರು ಏನಂದ್ರೆ ಡಿಪ್ರೆಸ್ಡ್ ಬರ್ತಾರೆ ಇವರು, ಡಿಪ್ರೆಸ್ಡ್. ಓಕೆ, ಡಿಪ್ರೆಸ್ಡ್ ಕ್ಲಾಸ್ ಅಲ್ಲಿ ಬರ್ತಾರೆ. ಸೊ ನಾವಿಲ್ಲಿ ನೋಡ್ತೀವಿ ನೈನ್ ಏಯ್ಟೀನ್ ಸಿಕ್ಸ್ಟಿದಲ್ಲಿ ಇದು ಮೂವ್ಮೆಂಟ್ ಸ್ಟಾರ್ಟ್ ಆಗುತ್ತೆ ಅಗೇನೆಸ್ಟ್ ಕಾಸ್ಟ್ ಡಿಸ್ಕ್ರಿಮಿನೇಷನ್. ಅದಕ್ಕೆ ನೋಡಿದ್ವಿ ನಾವೇನಂದೀವಿ ಈಗ ಮಾರ್ಜಿನಲಿ ಮತ್ತೆ ಡಿಪ್ರೆಸ್ಡ್. ಎಸ್ ಸಿ ಕಮ್ಯುನಿಟಿಗೆ ಸಂಬಂಧಪಡ್ತಾರೆ ಇವರು, ಶೆಡ್ಯೂಲ್ ಕ್ಯಾಸ್ಟು. ಅದಕ್ಕೆ ನೋಡ್ತೀವಿ ನಾಮಶೂದ್ರ ಕ್ಯಾಸ್ಟ್ ಅಂತ ಬರುತ್ತೆ.
ಇವಾಗ ಎಲ್ಲಿ ಜಾಸ್ತಿ ಬಿಫೋರ್ ಇಂಡಿಪೆಂಡೆನ್ಸು ಬಾಂಗ್ಲಾದಲ್ಲಿ ಜಾಸ್ತಿ ಇರ್ತಾರೆ ಇವರು, ಬಾಂಗ್ಲಾದಲ್ಲಿ. ಓಕೆ, ಆಫ್ಟರ್ ಇಂಡಿಪೆಂಡೆನ್ಸು ಇಂಡಿಯಾಕ್ಕೆ ಸ್ವಲ್ಪ ಜನ ಬರ್ತಾರೆ, ಬಟ್ ಲಾರ್ಜ್ ಪೋರ್ಷನ್ ಇನ್ನೂ ಕೂಡ ಏನೋ ಎಲ್ಲಿ ನೋಡ್ತೀವಿ, ಬಾಂಗ್ಲಾದೇಶದಲ್ಲಿ ನೋಡ್ತೀವಿ. ಓಕೆ, ಬಾಂಗ್ಲಾದೇಶದಲ್ಲಿ ನೋಡ್ತೀವಿ ನಾವು. ಇವಾಗ ನಾವು ಇಲ್ಲಿ ವೆಸ್ಟ್ ಬೆಂಗಾಲ್ ಕೂಡ ಇವ್ರದ್ದು ನೋಡ್ತೀವಿ. ವೆಸ್ಟ್ ಬೆಂಗಾಲಲ್ಲಿ ಇವಾಗ ಏನು ನೋಡ್ತೀವಿ, ಸೆಕೆಂಡ್ ಲಾರ್ಜೆಸ್ಟ್ ಪಾಪ್ಯುಲೇಷನ್ ನೋಡ್ತೀವಿ. ಸೆಕೆಂಡ್ ಲಾರ್ಜೆಸ್ಟ್ ಪಾಪ್ಯುಲೇಷನ್ ಅಲ್ಲ, second largest S C group ನೋಡ್ತೀವಿ, S C schedule caste. Okay, ಇವ್ರ ಬಗ್ಗೆ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ಇದೊಂದು ಮೂಮೆಂಟ್ ಆಗುತ್ತೆ ಅಗೇನೆಸ್ಟ್ ಕಾಸ್ಟ್ ಡಿಸ್ಕ್ರಿಮಿನೇಷನ್. ಈ ಮೂಮೆಂಟ್ ಯಾರು ಲೀಡ್ ಮಾಡ್ತಿದ್ರು ಅಂತ ನಮ್ಗೆ ಇಲ್ಲಿ ಗೊತ್ತಿರಬೇಕು. Okay, next question Bloom syndrome ಅಂತ ಬರುತ್ತೆ. Bloom syndrome is most commonly seen in which population? Bloom syndrome ಯಾವ ಜನಸಂಖ್ಯೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತದೆ? ಆನ್ಸರ್ ಏನಂತಂದ್ರೆ ಇದು ಜೆವಿಸ್ ಜೆವಿ ಜ್ಯೂಸ್ ಅಲ್ಲಿ ಜಾಸ್ತಿ ನೋಡಕ್ ಸಿಗುತ್ತೆ. ಓಕೆ, ಜೀವಿಶ್ ಜೀವಿಶ್ ಕಮ್ಯುನಿಟಿಯಲ್ಲಿ ಜಾಸ್ತಿ ನೋಡಕ್ ಸಿಗುತ್ತೆ. ಸೊ ಇಲ್ಲ ನೋಡ್ತೀವಿ, ಇದ್ರ ಸಿಂಪ್ಟಮ್ಸ್ ನೋಡ್ತೀವಿ. ನೆಕ್ಸ್ಟು ಇದು ಬ್ಲೂಮ್ ಸಿಂಡ್ರೋಮ್ ಯಾಕೆ ಬರುತ್ತೆ ಅಂತಂದ್ರೆ ಬಿ ಎಲ್ ಎಂ ಅಂತಕ್ಕಂಥ ಒಂದು ಜೀನ್ ಇರುತ್ತೆ, ಇದು ಮ್ಯೂಟೇಷನ್ ಆಗುತ್ತೆ. ಏನಂದ್ರೆ ಇಲ್ಲಿ B L M gene mutation ಆಗಿ ಕ್ವಾಲಿಟಿ ಇದೇನಂತಂದ್ರೆ ಬಿ ಎಲ್ ಎಂ ಏನ್ ಇದೊಂದು ಜೀನ್ ಇದು. ಓಕೆ, ಈ ಜೀನ್ ಏನ ಏನಾಗುತ್ತೆ ಇವಾಗ ಸರಿಯಾಗಿ ಕೆಲಸ ಮಾಡಲ್ಲ ಇದು, ಇಲ್ಲಿ not function properly, not function, ಸರಿಯಾಗಿ ಫಂಕ್ಷನ್ ಮಾಡೋದಿಲ್ಲ. ಓಕೆ, ಈ ಒಂದು ಕಂಡೀಷನ್ ಅಲ್ಲಿ ಯಾವುದೊಂದು ಸಿಂಡ್ರೋಮ್ ಡಿಸೀಸ್ ಡೆವಲಪ್ ಆಗುತ್ತೆ ಅಂದ್ರೆ ಬ್ಲೂಮ್ ಸಿಂಡ್ರೋಮ್ ಡೆವಲಪ್ ಆಗುತ್ತೆ. ಓಕೆ, ಸರಿಯಾಗಿ ಕೆಲಸ ಮಾಡೋದಿಲ್ಲ ಯಾವುದು, ಈ ಜೀನ್ ಸರಿಯಾಗಿ ಕೆಲಸ ಮಾಡೋದ್ರಿಂದ ಇದು ಡೆವಲಪ್ ಆಗುತ್ತೆ. ಸೊ ಈ ಡೆವಲಪ್ ಆಗೋದ್ರಿಂದ ನಾವೇನ್ ನೋಡ್ತೀವಿ ಇಲ್ಲಿ, ಏನೇನು ಸಿಂಪ್ಟಮ್ಸ್ ಏನೇನು ನೋಡ್ತೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಏನ್ ನೋಡ್ತೀವಿ ನಾವು, ಶಾರ್ಟ್ ಸ್ಟೇಚರ್ ಅಂತಂದ್ರೆ ಇಲ್ಲಿ ಗ್ರೋತ್ ಇರಲ್ಲ, ಗ್ರೋತ್ ಸರಿಯಾಗಿ ಗ್ರೋತ್ ಆಗೋದಿಲ್ಲ. ಓಕೆ, ಸರಿಯಾಗಿ ಗ್ರೋತ್ ಆಗೋದಿಲ್ಲ. ಸನ್ ಸೆನ್ಸಿಟಿ ಸೆನ್ಸಿಟಿವಿಟಿ ಅಂತಂದು ಹೇಳಿದರೆ, ಹಾಗಾದ್ರೆ ಏನಾಗುತ್ತೆ, ಹೊರಗಡೆ ಬರೋದ್ರಿಂದ ಸ್ಕಿನ್ ರ್ಯಾಷಸ್ ನೋಡ್ತೀವಿ, ಸ್ಕಿನ್ ರ್ಯಾಷಸ್ ನೋಡ್ತೀವಿ. ನೆಕ್ಸ್ಟ್ ಇಮ್ಯೂನ್ ಇಶ್ಯೂಸ್ ಅಂತ ನೋಡ್ತೀವಿ. ಈ ಥರ ಈ ಥರ ಏನಾಗುತ್ತೆ, ಇನ್ಫೆಕ್ಷನ್ಸ್ ಹೆಚ್ಚಾಗ್ತದೆ, ಇನ್ಫೆಕ್ಷನ್ಸ್ ಹೆಚ್ಚಾಗುತ್ತೆ. ನೆಕ್ಸ್ಟ್ ಕ್ಯಾನ್ಸರ್ ರಿಸ್ಕ್ ಅಂತ ನೋಡ್ತೀವಿ. ಸೊ ಕ್ಯಾನ್ಸರ್ ರಿಸ್ಕ್ ಹೇಗೆ ಅಂತಂದ್ರೆ ನೋಡಿ, ಇಲ್ಲಿ ಈ ಒಂದು ಜೀನ್ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಇದರಿಂದ ಏನಾಗುತ್ತೆ, ಇದು ಏನು ಬ್ಲೂಮ್ ಬ್ಲೂಮ್ ಸಿಂಡ್ರೋಮ್ ಬರುತ್ತೆ. ಓಕೆ, ಇಲ್ಲಿ ಏನಾಗುತ್ತೆ, ನಮ್ದು ಡಿ ಎನ್ ಎ ಕಂಟಿನ್ಯೂಸ್ ಆಗಿ ಡಿ ಎನ್ ಎ ಡ್ಯಾಮೇಜ್ ಆಗಿದ್ದು ಏನಾಗ್ತಿರುತ್ತೆ, ರಿಪೇರ್ ಆಗ್ತಾ ಇರುತ್ತೆ, ರಿಪೇರ್ ಆಗ್ತಾ ಇರುತ್ತೆ. ಸೊ ಈ ಒಂದು ಕಂಡೀಷನ್ ಅಲ್ಲಿ ಇದು ರಿಪೇರ್ ಆಗೋದಿಲ್ಲ. ಸೊ ಇದು ರಿಪೇರ್ ಆಗಿ ಬಿಡೋದಿಲ್ಲ ಇದು ಜೀನು. ಓಕೆ, ನೆಕ್ಸ್ಟ್ ಇದರಿಂದ ಏನಾಗುತ್ತೆ, ಅಬ್ನಾರ್ಮಲ್ ಅಬ್ನಾರ್ಮಲ್ ಸೆಲ್ ಗ್ರೋತ್ ಆಗ್ತವೆ, ಸೆಲ್ ಗ್ರೋತ್ ಆಗುತ್ತೆ. ಸಿ ಅಬ್ನಾರ್ಮಲ್ ಸೆಲ್ ಗ್ರೋತ್ ಇಂದ ನಮ್ಗೇನು ನೋಡ್ತೀವಿ, ಅರ್ಲಿ ಸ್ಟೇಜಲ್ಲಿ ಅರ್ಲಿ ಸ್ಟೇಜಲ್ಲಿನೇ ನಾವೇನು ನೋಡ್ತೀವಿ, ಕ್ಯಾನ್ಸರ್ ಡೆವಲಪ್ ಆಗೋದನ್ನು ನೋಡ್ತೀವಿ ಈ ಒಂದು ಕಂಡೀಷನಲ್ಲಿ. ಓಕೆ, ಇದ್ರ ಈ ಇಂಪಾ ಇದ್ರದ್ದು ಇಂಪಾರ್ಟೆನ್ಸ್ ಇಷ್ಟೇ. ಓಕೆ, ನೆಕ್ಸ್ಟ್ ಇದು ಜಾಸ್ತಿ ಎಲ್ಲಿ ನೋಡಕ್ ಸಿಗುತ್ತೆ ನಮಗೆ, ಈಸ್ಟರ್ನ್ ಯುರೋಪಿಯನ್ ಜ್ಯೂಸ್ ಅಲ್ಲಿ ನೋಡಕ್ ಸಿಗುತ್ತೆ ನಮಗೆ. Eastern European Eastern European Jews ಈ ಒಂದು ಕಮ್ಯುನಿಟಿಯಲ್ಲಿ ಇದು ಜಾಸ್ತಿ ಇದೆ. ಓಕೆ, ಹಾಗಾದ್ರೆ ನೆಕ್ಸ್ಟ್ ಇದಕ್ಕೆ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಏನು ಮಾಡಬೇಕು, ಇದು ಬೋನ್ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿ ನಾವೇನು ಮಾಡೋದು, ಟ್ರೀಟ್ಮೆಂಟ್ ಕೊಡೋದನ್ನ ನೋಡ್ತೀವಿ ನಾವು ಇಲ್ಲಿ. ಓಕೆ, ಇದ್ರ ಬಗ್ಗೆ ಅಷ್ಟು ಬ್ಲೂಮ್ ಸಿಂಡ್ರಮ್, ಸೊ ಯಾವ ಒಂದು ಕಮ್ಯುನಿಟಿ ಇಂಪಾರ್ಟೆಂಟು. ನೆಕ್ಸ್ಟ್ ಇದ್ರದ್ದು ಯಾವ ಥರ ಯಾವ ಒಂದು ಜೀನು ಬಿ ಎಲ್ ಎಂ ಈ ಒಂದು ಜೀನಿಂದ ಡಿಸ್ಫಂಕ್ಷನ್ ಇಂದ ಬರುತ್ತೆ. ಓಕೆ, ಇದ್ರ ಸಿಂಪ್ಟಮ್ಸ್ ಇಲ್ಲಿ ಇಂಪಾರ್ಟೆಂಟ್ ಆಗ್ತವೆ. Will move to the next concept, Mudumalai Tiger Reserve. Which famous Oscar winning documentary was filmed inside Mudumalai Tiger Reserve? Mudumalai ಹುಲಿ ಅಭಯಾರಣ್ಯದೊಳಗೆ ಚಿತ್ರೀಕರಿಸಲಾದ ಪ್ರಸಿದ್ಧ ಆಸ್ಕರ್ ಪ್ರಶಸ್ತಿ ವಿಜೇತ ಸಾಕ್ಷ್ಯಚಿತ್ರ ಯಾವುದು ಅಂತ ಕೇಳಿದರೆ ಆನ್ಸರ್ ಯಾವುದು ಅಂತಂದ್ರೆ the elephant whisperers. ಈ ಒಂದು ಇದನ್ನ ಡಾಕ್ಯುಮೆಂಟರಿ ಇಲ್ಲಿ ಏನ್ ಮಾಡ್ತಾರೆ, ಶೂಟ್ ಮಾಡ್ತಾರೆ. ಓಕೆ, ಸೊ ಇಲ್ಲಿ ನಾವು ಫಸ್ಟ್ ಇದರ ಲೊಕೇಶನ್ ನೋಡ್ತೀವಿ. ಈ ಒಂದು ಟೈಗರ್ ರಿಸರ್ವ್ ಎಲ್ಲಿ ಲೊಕೇಟ್ ಆಗಿದೆ? ನೀಲಗಿರೀಸ್ ಅಂತ, ನೀಲಗಿರಿ ತಮಿಳುನಾಡು. ಟ್ರೈ ಜಂಕ್ಷನ್ ಅಂತ ಕರೀತಾರೆ. ಸೊ ಟ್ರೈ ಜಂಕ್ಷನ್ ಅಂದ್ರೆ ಏನಿಲ್ಲಿ ತಮಿಳುನಾಡು ಬರುತ್ತೆ, ಕೇರಳ ಬರುತ್ತೆ, ಕರ್ನಾಟಕ ಬರುತ್ತೆ. ಇದು ಮೂರು ಟ್ರೈ ಜಂಕ್ಷನ್ ಅಲ್ಲಿ ಇದು ಲೊಕೇಟ್ ಆಗಿದೆ. ಯಾವುದು? ಮುದುಮಲೈ ಟೈಗರ್ ರಿಸರ್ವ್ ಅನ್ನೋದು. ಓಕೆ, ಹಾಗಾದ್ರೆ ನೆಕ್ಸ್ಟ್ ಇದು ಲಾರ್ಜರ್ ಪಾರ್ಟ್ ಆಫ್ ಏನು, ನಾವು ಆಲ್ರೆಡಿ ನೋಡಿದ್ವಿ ಬಯೋಸ್ಪಿಯರ್ ಬಯೋಸ್ಪಿಯರ್ ರಿಸರ್ವ್ ಯಾವುದು? ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್, ಇದರದ್ದು ಪಾರ್ಟ್ ಇದು. ಇದು ಇಂಡಿಯಾದ ಫಸ್ಟ್ ಬಯೋಸ್ಪಿಯರ್ ರಿಸರ್ವ್ ಆಗಿದೆ. ಯಾವುದು? Nilgiri biosphere reserve. Nilgiri biosphere reserve ಇಂಡಿಯಾದ ಫಸ್ಟ್ ಇದು. ಮೋಯಾ ರಿವರ್ ಫ್ಲೋ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಯಾವ ರಿವರ್ ಫ್ಲೋ ಆಗ್ತಿದೆ? ಮೋಯಾ ರಿವರ್ ಫ್ಲೋ ಆಗುತ್ತೆ ಈ ಒಂದು ಮುದುಮಲೈ ಟೈಗರ್ ರಿಸರ್ವ್ ಅಲ್ಲಿ. Okay, next Moyar river forms natural boundary between Karnataka Tamil Nadu. ಕರ್ನಾಟಕದಲ್ಲಿ ನಾವು ಟೈಗರ್ ರಿಸರ್ವ್ ನೋಡ್ತೀವಿ. ಓಕೆ, ಕರ್ನಾಟಕದಲ್ಲಿ ಟೈಗರ್ ರಿಸರ್ವ್ ನೋಡ್ತೀವಿ. ಅದ್ ಅಲ್ಲಿ ಕೂಡ ಏನಾಗುತ್ತೆ, ಮೋಯಾ ರಿವರ್ ಪಾಸ್ ಆಗುತ್ತೆ. ಓಕೆ, ಟೈಗರ್ ರಿಸರ್ವ್ ಅಲ್ಲಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ತೀವಿ Theppakadu elephant camp featured in the, ಈ ಒಂದು ತೆಪ್ಪೆಕಾಡು ಎಲಿಫೆಂಟ್ ಕ್ಯಾಂಪ್ ಇದೆಯಲ್ಲ, ಇಲ್ಲಿನೇ ಏನು ಈ ಒಂದು ಫಿಲ್ಮ್ ಎಲಿಫೆಂಟ್ ವಿಸ್ಪರರ್ ಅಂತಕ್ಕಂಥ ಒಂದು ಡಾಕ್ಯುಮೆಂಟ್ರಿನ ಇಲ್ಲಿ ಶೂಟ್ ಮಾಡ್ತಾರೆ. ಓಕೆ, ಸೊ ಇಲ್ಲಿ ನಮ್ಗೆ ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ತಮಿಳುನಾಡಲ್ಲಿ ನಾವು ಮತ್ತೆ ಟೈಗರ್ ರಿಸರ್ವ್ ನೋಡ್ತೀವಿ. ಸತ್ಯಮಂಗಲಂ ಟೈಗರ್ ಟೈಗರ್ ರಿಸರ್ವ್ ನೋಡ್ತೀವಿ. ಮಧುಮಲೈ ಟೈಗರ್ ರಿಸರ್ವ್ ಬಂತು, ಅಣ್ಣಮಲೈ ಟೈಗರ್ ರಿಸರ್ವ್ ಬರುತ್ತೆ. ಓಕೆ, ನೆಕ್ಸ್ಟ್ ಮೇಘಮಲೈ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ತೀವಿ ಕಲಕ್ಕಾಡು ಬರುತ್ತೆ. ಓಕೆ, ನೆಕ್ಸ್ಟ್ ಎಷ್ಟು ಟೋಟಲ್ ನಾವು ಎಷ್ಟು ನೋಡ್ತೀವಿ? One two three four five, total I five tiger reserve ನೋಡ್ತೀವಿ ತಮಿಳುನಾಡಲ್ಲಿ. Okay, will move to the next concept, Namaste scheme. Which ministry jointly implements the Namaste scheme? ಯಾವ ಸಚಿವಾಲಯವು ಜಂಟಿಯಾಗಿ ನಮಸ್ತೆ ಯೋಜನೆಯನ್ನು ಜಾರಿಗೊಳಿಸುತ್ತದೆ? ಆನ್ಸರ್ ಏನಂದ್ರೆ Ministry of Social Justice and Empowerment, ಅದ್ರ ಜೊತೆಗೆ Ministry of Urban Housing and Urban Affairs. ಇವೆರಡು ಮಿನಿಸ್ಟ್ರಿ ಏನ್ ಮಾಡ್ತವೆ, ಇವುಗಳನ್ನ ಏನ್ ಮಾಡ್ತವೆ, ಜಾರಿಗೊಳಿಸ್ತಿದ್ದೇವೆ. ಓಕೆ, ನಮಸ್ತೆ ಸ್ಕೀಮ್ ಅಂದ್ರೆ ಏನು, ಒರಿಜಿನಲಿ ಯಾರದ್ದು ಇದು ಇನಿಷಿಯೇಟಿವ್ ಅಂತಂದ್ರೆ Ministry of Social Justice and Empowerment. Okay, ಇದ್ರದ್ದು ಅಬ್ಜೆಕ್ಟಿವ್ ಏನು, ನಮಸ್ತೆ ಅಂದ್ರೆ ಏನಂತ ನೋಡೋಣ. ಫಸ್ಟಿಗೆ National Action for Mechanised Sanitation Ecosystem. So ಏನ್ ಮಾಡ್ತಿದ್ದಾರೆ ಇವರು, ಮೆಕನೈಸ್ಡ್ ಕ್ಲೀನಿಂಗ್ ಆಫ್ ಸೀವರ್ಸ್ ಮತ್ತೆ septic tanks, zero fatalities in sanitation work ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ಏನಾಗುತ್ತೆ ಇಲ್ಲಿ, ಸೆಪ್ಟಿಕ್ thanks ಯಾವ ತರ ಕ್ಲೀನ್ ಮಾಡ್ತಾರೆ ಇಂಡಿಯಾದಲ್ಲಿ ಸೆಪ್ಟಿಕ್ thanks.
ಲ್ಯಾಕ್ ಆಫ್ ರಿಸೋರ್ಸಸ್ ಇರೋದ್ರಿಂದ ಸೆಪ್ಟಿಕ್ ಟ್ಯಾಂಕ್ಸ್ನ ಈ ಥರ ಕ್ಲೀನ್ ಮಾಡೋದನ್ನ ನೋಡ್ತೀವಿ. ಸೊ ಒಬ್ಬರು ಮನುಷ್ಯ ಈ ಥರ ಪಾಟ್ ಹೋಲ್ಸಲ್ಲಿ ಪಾಟ್ ಹೋಲ್ಸಲ್ಲಿ ಸೊ ಒಳಗಡೆ ಹೋಗ್ಬಿಟ್ಟು ಕ್ಲೀನ್ ಮಾಡೋದನ್ನ ನೋಡ್ತೀವಿ. ಇದರಿಂದ ಇವ್ರಿಗೆ ಏನು ಬರುತ್ತೆ? ಸಿಕ್ ಅರ್ಲಿ ಪ್ರೀ ಅರ್ಲಿ ಡೆತ್ ಆಗ್ಬೋದು. ನಾವೇನು ಅಂತೀವಿ? ಪ್ರೀ ಮ್ಯಾಚೂರ್ ಡೆತ್ ಅಂತ ಕರಿತೀವಿ. ಡಿಸೀಸಸ್ ನೋಡ್ತೀವಿ, ಕ್ಯಾನ್ಸರ್ ಆಗ್ಬೋದು, ಓಕೆ, ಸ್ಕಿನ್ ಸ್ಕಿನ್ ಅಲರ್ಜಿ ಕೂಡ ಆಗ್ಬೋದು. ಓಕೆ, ಸೊ ಈ ಒಂದು ಕೆಲಸಗಳನ್ನ ಯೂಸ್ವಲಿ ಯಾರು ಮಾಡ್ತಿರ್ತಾರೆ? ಲೋವರ್ ಕ್ಯಾಸ್ಟ್ ಅವರೇ ಮಾಡ್ತಾರೆ. ಓಕೆ, ಲೋವರ್ ಕ್ಯಾಸ್ಟ್ ಪೀಪಲ್, ಯಾರಿಗೆ ಕೆಲಸ ಇರಂಗಿಲ್ಲ, ಸೊ ಅವರೇ ಮಾಡ್ತಿರ್ತಾರೆ. ಓಕೆ, ಇವ್ರಿಗೆ ಏನು ಇವಾಗ ಸರಿಯಾಗಿ ಸೋಷಿಯಲ್ ಸೆಕ್ಯೂರಿಟಿ ಸೋಷಿಯಲ್ ಸೆಕ್ಯೂರಿಟಿ ಇರೋದಿಲ್ಲ, ಪೇಮೆಂಟ್ ಇರಂಗಿಲ್ಲ ಸರಿಯಾಗಿ, ವೇಜಸ್ ಕೊಡೋದಿಲ್ಲ ಸರಿಯಾಗಿ. Okay, formalised work formalised jobs ಇರೋದಿಲ್ಲ ಇವರಿಗೆ. ಅದಕ್ಕೆ ಈ ಥರ ಕೆಲಸ ಫಾರ್ಮಲೈಸ್ಡ್ ವರ್ಕ್ ಫಾರ್ಮಲೈಸ್ಡ್ ವರ್ಕ್ ಇರಲ್ಲ, ಅದಕ್ಕೆ ಈ ಥರ ಕೆಲಸದಲ್ಲಿ ಇವರು ಇನ್ವಾಲ್ವ್ ಆಗ್ತಾರೆ. ಓಕೆ, ಅದಕ್ಕೋಸ್ಕರ ಈ ಒಂದು ಮಿನಿಸ್ಟ್ರಿ, ಈ ಒಂದು ಸಚಿವಾಲಯ ಏನು ಮಾಡಿದೆ, ನಮಸ್ತೆ ಸ್ಕೀಮ್ನ ತಗೊಂಡ್ಬಂದಿದೆ. ಈ ನಮಸ್ತೆ ಸ್ಕೀಮ್ ಏನು ಮಾಡುತ್ತೆ ಇವಾಗ? ಇಲ್ಲಿ trained workers trained workers for sanitation ಸ್ಯಾನಿಟೇಷನ್ಗೆ implement ಮಾಡ್ತಾ ಇದೆ. ಇದ್ರ ಜೊತೆಗೆ ಮೆಕನೈಸ್ಡ್ ಅಂತ ಕೊಟ್ಟಿದ್ದಾರೆ. ಸೊ ಮೆಕನೈಸ್ಡ್ ಅಂತಂದ್ರೆ ಏನು? ಟೂಲ್ಸ್ ಯೂಸ್ ಮಾಡೋದು. ಇನ್ಸ್ಟೆಡ್ ಆಫ್ ಇಲ್ಲಿ ಹ್ಯೂಮನ್ಸ್ ಜಾಸ್ತಿ ಡೈರೆಕ್ಟ್ಲಿ ಹೋಗ್ತಾರೆ, ಟೂಲ್ಸ್ ಯೂಸ್ ಮಾಡಿ ಕ್ಲೀನ್ ಮಾಡ್ತಾರೆ. ಇವಾಗ ಟೂಲ್ಸ್ ಯೂಸ್ ಮಾಡಿ ಏನು ಮಾಡ್ತಾರೆ? ಈ ಒಂದು ಸ್ಯಾನಿಟೇಷನ್ ವರ್ಕ್ ಮಾಡುತ್ತೆ. ಓಕೆ, ಇದರಿಂದ ಏನು ಬೆನಿಫಿಟ್ ಆಗುತ್ತೆ? ಇದರಿಂದ ಇನ್ಹ್ಯೂಮನ್ ಇನ್ಹ್ಯೂಮನ್ ಕಂಡೀಷನು ಇಲ್ಲಿ ಈ ಥರ ನಾವು ಏನು ಮಾಡ್ಬೋದು? ಅವಾಯ್ಡ್ ಮಾಡ್ಬೋದು. ಓಕೆ, ಅದರ ಜೊತೆಗೆ ಈ ಥರ ಒಂದು ನಾವು ಒಂದು ಸಿಸ್ಟಮ್ ಕ್ರಿಯೇಟ್ ಮಾಡೋದ್ರಿಂದ ಇಲ್ಲಿ ಏನಾಗುತ್ತೆ? ಫಾರ್ಮಲೈಸ್ ಆಗುತ್ತೆ ಫಾರ್ಮಲೈಸ್ ಆಗುತ್ತೆ, ಇಲ್ಲಿ ಒಂದು ನೆರೇಟಿವ್ ಬಿಲ್ಡ್ ಆಗುತ್ತೆ. ಓಕೆ ಓಕೆ ಇದು ನಾನು ನಮಸ್ತೆ ಸ್ಕೀಮ್ ಬಗ್ಗೆ ಇಷ್ಟು. Okay, discuss most important current affairs from today's news. Okay, in the form of M C Q. Okay, thank you for watching. Will see you in next session.